ಸ್ಟ್ರೆಸ್ ಅಥವಾ ನಾವು ಸ್ಟ್ರೆಸ್, ಪ್ರೆಷರ್ ಈ ಎರಡು ಪದಗಳನ್ನ ನಾವು ಸಿಕ್ಕಾಪಟ್ಟೆ ಕೇಳ್ತಾ ಇದ್ದೀವಿ. ಎಕ್ಸ್ಪೆಷಲಿ ಇವಾಗ ಆಫ್ಟರ್ ಕೋವಿಡ್ ಆದಮೇಲೆ ಸ್ಟ್ರೆಸ್ಸು, ವರ್ಕ್ ಪ್ರೆಷರು ಅಂತ ಹೇಳಿ ತುಂಬ ಜನ ಮಾತಾಡ್ತಾರೆ. ಇದು ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದವರೆಗೂ ಎಲ್ಲರ ಬಾಯಲ್ಲೂ ನಾವು ಸ್ಟ್ರೆಸ್ಸು, ವರ್ಕ್ ಪ್ರೆಷರ್ ಅಂತ ಹೇಳಿ ಕೇಳ್ತೀವಿ. ಹಾಗಾದರೆ ಈ ಸ್ಟ್ರೆಸ್ಸು ಅಥವಾ ವರ್ಕ್ ಪ್ರೆಷರ್, ಈ ಒತ್ತಡ ಮುಂಚೆ ಇರಲಿಲ್ವಾ? ಇವಾಗ ಆಲ್ ಆಫ್ ಅ ಸಡನ್ ಹೇಗೆ ಬಂತು? ಇವತ್ತು ನಾವು ಏನನ್ನು ಅರ್ಥ ಮಾಡ್ಕೊಳ್ಳೋಣ ಅಂದರೆ, ಈ ಸ್ಟ್ರೆಸ್ ಅಂದರೆ ಹಾಗಾದರೆ ಏನು, ಸ್ಟ್ರೆಸ್ ಅಥವಾ ಪ್ರೆಷರ್ ಅಂದರೆ ಏನು, ಇದು ಈಗಿನ ಜನ್ರೇಷನಲ್ಲಿ ಯಾಕೆ ಜಾಸ್ತಿ ಆಗ್ತಾ ಇದೆ, ಆಮೇಲೆ ಸ್ಟ್ರೆಸ್ಸಿಂದ ನಮಗೆ ಮಾನಸಿಕ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಆಗುತ್ತೆ, ಆಮೇಲೆ ಇದನ್ನು ನಾವು ಒಂದಿಷ್ಟು ಜನರಲ್ ಟಿಪ್ಸ್ ಅಂದರೆ ಇದರಲ್ಲಿ ನಾವು ಹೇಗೆ ಮ್ಯಾನೇಜ್ ಮಾಡ್ಬೋದು. ಇವಾಗ ಮುಂಚೆ ಕೆಲಸಕ್ಕೂ ಈಗಿನ ಕೆಲಸಕ್ಕೂ ಡಿಫರೆನ್ಸ್ ಏನಪ್ಪ ಅಂದರೆ, ಮುಂಚೆ ಫಿಸಿಕಲ್ ಎಫರ್ಟ್ಸ್ ಜಾಸ್ತಿ ಇತ್ತು. ಆದರೆ ಇವತ್ತು ನಾವು ಯಾವುದೇ ಕೆಲಸ ನೀವು ನೋಡಿದ್ರೂ ಇದರಲ್ಲಿ ಮೆಂಟಲ್ ಎಫರ್ಟ್ಸು ಜಾಸ್ತಿ ಆಗ್ತಾ ಇದೆ. ಅಂದರೆ ಒಂದು ವ್ಯಕ್ತಿ ಇವಾಗ ನಾವು ಕಾರ್ಪೊರೇಟ್ ಅಂತ ತೊಗೋಬೋದು ಅಥವಾ ಯಾವುದೇ ಕೆಲಸದಲ್ಲಿ ಕೂತ್ಕೊಂಡು ಕೆಲಸ ಮಾಡುವಂಥ ಒಂದು ಇವತ್ತು ಕೆಲಸ ಆಗಿದೆ. ಇದರಲ್ಲಿ ನಮಗೇನಾಗುತ್ತೆ ಅಂದರೆ ಮೆಂಟಲಿ ಅಂದರೆ ತುಂಬ ಓವರ್ ಥಿಂಕಿಂಗ್ ಇರ್ಬೋದು ಅಥವಾ ಎಕ್ಸ್ಪೆಷಲಿ ಐಸೋಲೇಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ವರ್ಕ್ ಫ್ರಮ್ ಹೋಮ್ ಅನ್ನೋ ಕಾನ್ಸೆಪ್ಟು ಆಫ್ಟರ್ ಕೋವಿಡ್ ನಮಗೆ ಬಂದಿದೆ. ಇಲ್ಲಿ ವರ್ಕ್ ಫ್ರಮ್ ಹೋಮ್ ಬಂದಮೇಲೆ ಬೇಸಿಕಲಿ ಎಲ್ಲ ವರ್ಚುವಲ್ ಕನೆಕ್ಟ್. ಒಂದು ವ್ಯಕ್ತಿ ಮನೆಯಿಂದ ಕೆಲಸ ಮಾಡ್ತಾ ಇರ್ತಾನೆ, ಅವನು ಒಂದು ರೂಮಲ್ಲಿ ಐಸೋಲೇಟ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ, ಇಲ್ಲಿ ಭಾವನೆಗಳ ಎಕ್ಸ್ಚೇಂಜ್ ಆಗಲ್ಲ. ಸೊ ಈ ಥರ ಚೇಂಜಸ್ಸು ನಮಗೆ ಮುಂಚೆಕ್ಕಿಂತ ಇವಾಗ ಈ ಕೆಲಸದ ಚೇಂಜಸ್ ಆಗಿದೆ. ಹಾಗಾದರೆ ಈ ಕೆಲಸ ಚೇಂಜಸ್ ಆದಮೇಲೆ ಏನೇನಾಗಿದೆ? ಇವಾಗ ನಾವು lifestyle ಅಂತ ಮಾತಾಡಿದ್ರೆ lifestyle ಚೇಂಜಸ್ ಕೂಡ ಆಗಿದೆ, ಹೌದಾ? ಮುಂಚೆ ಎಕ್ಸ್ಪೆಕ್ಟೇಷನ್ ವರ್ಸಸ್ ರಿಯಾಲಿಟಿ ಅಂದರೆ, ಎಕ್ಸ್ಪೆಕ್ಟೇಷನ್ ಅಂದರೆ ಸೆಗ್ರಿಗೇಷನ್ ಆಫ್ ಡ್ಯೂಟೀಸ್ ಅಂತ ನಾವು ಹೇಳ್ತೀವಿ. ಒಂದು ಏನು ಮನೆ ಯಜಮಾನ ಅಂತಲೂ ಹೇಳ್ಬೋದು, ಅಥವಾ ಒಂದು ಪುರುಷ ಅಂದರೆ ಅವನು ಹೊರಗಡೆ ಹೋಗಿ ದುಡಿಬೇಕು ಅಂತ ಇತ್ತು. ಮನೆಯಲ್ಲಿ ಮಹಿಳೆ ಆದವಳು ಅಥವಾ ಇವಾಗ ನಾವು ಏನು ಹೆಂಡತಿ ಅಂತ ಹೇಳ್ತೀವಿ, ಮನೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ಲು. ಸೊ ಈ ಎರಡು ಕೆಲಸ ಪ್ಯಾರ್ಲಲ್ಲಿ ನಡೀತಾ ಇತ್ತು. ಆದರೆ ಇವತ್ತು ಮೆಟೀರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಗಳು ಅಂದರೆ ನಾವು ಸಕ್ಸಸ್ ಅಂತ ಏನು ಕರಿತೀವಲ್ಲ, ಆ ಸಕ್ಸಸ್ಸು ಮೆಟೀರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಆಗಿದೆ. ಅಂದರೆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಚೇಂಜ್ ಆಗಿದೆ. ಹಾಗಾಗಿ ಇವತ್ತು ಗಂಡ ಹೆಂಡತಿ ಇಬ್ಬರು ದುಡಿಲೇಬೇಕು. ಸೊ ದುಡಿಬೇಕು ಅಂತಿದ್ದಾಗ ಹೊರಗಡೆ ಹೋದಾಗ ಕೆಲಸ ಮಾಡಿಕೊಂಡು ವಾಪಸ್ ಬರ್ತಾರೆ. ಇವಾಗ ಹೆಂಡತಿ ಆದವಳು ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ವಾಪಸ್ ಬರ್ತಾರೆ, ಹೌದಾ? ಮನೆಯಲ್ಲಿ ಬಂದಾಗ ಇದರಲ್ಲಿ ಕಮ್ಯುನಿಕೇಷನ್ ಆಗಲ್ಲ ಅಥವಾ ಡಿಫರೆಂಟ್ ಡಿಫರೆಂಟ್ ಶಿಫ್ಟ್ ಟೈಮಲ್ಲಿ ಇದ್ದಾಗ ಈ ಥರ ತೊಂದರೆಗಳು ನಮಗೆ ಕಾಣುತ್ತೆ. ಹಾಗಾದರೆ ಸ್ಟ್ರೆಸ್ನ ನಾವು ಹೇಗೆ ಮ್ಯಾನೇಜ್ ಮಾಡ್ಬೋದು ಅಥವಾ ವರ್ಕ್ ಪ್ರೆಷರ್ನ ಹೇಗೆ ಮ್ಯಾನೇಜ್ ಮಾಡ್ಬೋದು? ಒಂದು ಎರಡು ಮೂರು ಟಿಪ್ಸ್ನ ನೋಡೋಣ. ಇವಾಗ ನಮಗೆ ಇಫೆಕ್ಟಿವ್ ಕಮ್ಯುನಿಕೇಷನ್ ಅಂತ ಹೇಳ್ತೀವಿ. ಇವತ್ತು ಫ್ಯಾಮಿಲಿಲಿ ಇಫೆಕ್ಟಿವ್ ಕಮ್ಯುನಿಕೇಷನ್ ಅಂತಂದರೆ ಬರೀ ಮಾತಾಡೋದು ಅಂತಲ್ಲ, ನಮ್ಮ ಕೆಲಸದ ಬಗ್ಗೆ ಇರ್ಬೋದು, ಅಥವಾ ನಾನು ಇಷ್ಟು ಬೆಳಗ್ಗೆ ಹೋದರೆ ನಾನು ಸಾಯಂಕಾಲ ಇಷ್ಟೋ ತನಕ ನಂದು ಕೆಲಸ ಆಗುತ್ತೆ, ಅಥವಾ ನನ್ನ ಕೆಲಸದಲ್ಲಿ ಈ ಥರ ಚಾಲೆಂಜಸ್ ಇದೆ ಅಂತ ಹೇಳಿ ಇವತ್ತು ಎಷ್ಟು ಜನ ಪುರುಷರು ಅವರ ವೈಫ್ ಹತ್ರ ಡಿಸ್ಕಸ್ ಮಾಡ್ತಾರೆ, ಅಥವಾ ಎಷ್ಟು ಜನ ಮಹಿಳೆಯರು ಅವರ ಹಸ್ಬೆಂಡ್ ಆಗಲಿ ಅಥವಾ ಗಂಡನ ಹತ್ರ ಡಿಸ್ಕಸ್ ಮಾಡ್ತಾರೆ. ರೀಸನ್ ಏನು ಅಂದರೆ ನನ್ನ ತೊಂದರೆಗಳು ಅಥವಾ ನನ್ನ ಸ್ಟ್ರೆಸ್ಗಳು ಅವ್ರಿಗೆ ಗೊತ್ತಾಗಲ್ಲ ಅಂತ ಇರ್ಬೋದು, ಮಾಡ್ತಾರ ಕೆಲಸ ಡಿಫರೆನ್ಸ್ ಇರ್ಬೋದು, ಆದರೆ ಪ್ರತಿಯೊಬ್ಬ ವ್ಯಕ್ತಿಗೂ ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡಿದಾಗ ಅರ್ಥ ಆಗುತ್ತೆ. ಸೊ ಇಫೆಕ್ಟಿವ್ ಕಮ್ಯುನಿಕೇಷನ್ ಒಂದಷ್ಟು ಚಾಲೆಂಜ್ಗಳು ಚಾಲೆಂಜಸ್ಗಳು ನಮ್ಮಲ್ಲಿ ಬರೋದೇನು ಅಂದರೆ ಅಸಂಪ್ಷನಿಂದನೇ ಬರುತ್ತೆ. ಇಫೆಕ್ಟಿವ್ ಕಮ್ಯುನಿಕೇಷನ್ ಮಾಡೋದ್ರಿಂದ ನಾವು ಸ್ಟ್ರೆಸ್ ಲೆವೆಲ್ನ ಸ್ವಲ್ಪ ಕಮ್ಮಿ ಮಾಡ್ತೀವಿ. ಎರಡನೇದು ಟೈಮ್ ಮ್ಯಾನೇಜ್ಮೆಂಟ್. ಪ್ರತಿಯೊಂದು ಇವಾಗ ಒಂದು ಮಹಿಳೆ ಅಂತನ ಇರ್ಬೋದು ಅಥವಾ ಪುರುಷ ಅಂತ ಇರ್ಬೋದು, ಅವರಿಗೆ ಡಿಫ್ರೆಂಟ್ ರೋಲ್ಸ್ ಅಂದರೆ ಪಾತ್ರಗಳು ಇರುತ್ತೆ ಜೀವನದಲ್ಲಿ. ಯಾವರು ಇವಾಗ ಕೆಲಸ ಮಾಡ್ತಾ ಇದ್ರೆ ಎಂಪ್ಲಾಯ್ ಆಗಿ, ಮನೇಲಿದ್ರೆ ಹೆಂಡತಿ ಆಗಿ, ಅಮ್ಮ ಆಗಿ, ಆಮೇಲೆ <clears throat> ಮೊಮ್ಮಗಳಾಗಿ, ಹಾಗೆ ಪುರುಷ ಅಂತ ನಾವು ತಗೊಂಡ್ರೆ ಅವರನ್ನು ಅವ್ರಿಗೂ ಈ ಥರದ ರೆಸ್ಪಾನ್ಸಿಬಿಲಿಟೀಸ್ಗಳು ಆ ಪ್ರತಿ ಒಂದು ರೋಲ್ಸಿಂದ ಅಥವಾ ಪ್ರತಿ ಒಂದು ಸಂಬಂಧಗಳಿಂದ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಇಲ್ಲಿ ಇಫೆಕ್ಟಿವ್ ಕಮ್ಯುನಿಕೇಷನ್ ಇಂದ ಫ್ಯಾಮಿಲಿಲಿ ಮಾತಾಡೋದ್ರಿಂದ ನಮ್ಮ ಸ್ಟ್ರೆಸ್ ಲೆವೆಲ್ನ ನಾವು ಕಮ್ಮಿ ಮಾಡ್ಕೋಬೋದು. ಹಾಗೆ ಟೈಮ್ ಮ್ಯಾನೇಜ್ಮೆಂಟು ಪ್ರತಿಯೊಂದಕ್ಕೂ, ಇವಾಗ ಕೆಲಸದ ಸಮಯ, ಹಾಗೆ ನಾನು ನನ್ನ ಫ್ಯಾಮಿಲಿ ಟೈಮು, ಈ ಥರದ್ದು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಟ್ರೆಸ್ ಲೆವೆಲ್ಲು ಕಮ್ಮಿ ಆಗುತ್ತೆ. ಮೂರನೇದು ಬಹಳ ಇಂಪಾರ್ಟೆಂಟು, ಸೀಕಿಂಗ್ ಹೆಲ್ಪ್ ಅಂತ ನಾವು ಹೇಳ್ತೀವಿ. ಇವತ್ತು ಸಹಾಯ ಕೇಳೋದೇ ಇಲ್ಲ ಯಾರು. ಹಿಂದೆ ನಾವು ಇದೇ ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ನಾವು ಯೋಚನೆ ಮಾಡಿದರೆ ಬಹಳಷ್ಟು ಮನೆಗಳಲ್ಲಿ ಸಕ್ಕರೆ ಇಲ್ಲ ಅಂದ್ರೆ ಪಕ್ಕದ ಮನೆಯಿಂದ ತಗೊಬರ್ತಾ ಇದ್ರು. ಅಂದರೆ ನಾವು ಹೋಗಿ ಆ ಕೇಳ್ತಾ ಇದ್ವಿ, ಸಹಾಯನ ಕೇಳ್ತಾ ಇದ್ವಿ. ಆದರೆ ಇವತ್ತು ನಾವು ನಮಗೆ ಮನಸ್ಸಿಗೆ ತೊಂದರೆ ಆಗಿದೆ ಅಥವಾ ನಮಗೆ ಏನೇ ತೊಂದರೆ ಆಗಿದೆ ಆದರೂ ಕೂಡ ನಾವು ನಮ್ಮ ಫೀಲಿಂಗ್ಸ್, ನಮ್ಮ ಭಾವನೆಗಳನ್ನು ಸಪ್ರೆಸ್ ಮಾಡ್ತೀವಿ. ಇದರಿಂದ ಸಪ್ರೆಸ್ ಮಾಡೋದ್ರಿಂದ ಯಾರ ಹತ್ರನೂ ಇವಾಗ ನಾನೇನಾದರೂ ನನ್ನ ಸ್ನೇಹಿತನ ಹತ್ರನೇ ಹೇಳ್ಕೊಂಡ್ರೆ ಅಂತ, ಇವತ್ತು ಎಷ್ಟೋ ಜನಕ್ಕೆ ಫೇಸ್ಬುಕ್ಕಲ್ಲಿ ಐದು ಸಾವಿರ ಜನ ಫ್ರೆಂಡ್ಸ್ ಇರ್ತಾರೆ, ಆದರೆ ರಿಯಾಲಿಟಿಲಿ ಐದು ಜನ ಅಲ್ಲ, ಒಬ್ಬರು ಇರೋದಿಲ್ಲ. ಸೊ ಇದು ಏನಾಗುತ್ತೆ, ಭಾವನೆಗಳು ಎಕ್ಸ್ಚೇಂಜ್ ಆಗೋದಿಲ್ಲ. ಇವಾಗ ನನ್ನ ಫ್ರೆಂಡ್ ಹತ್ರ ಹೋಗಿ ಇವತ್ತು ಎಷ್ಟೋ ಜನ ಎಷ್ಟೋ ಗೆಟ್ ಟುಗೆದರ್ನ ನಾವು ಯೋ ನೋಡ್ತೀವಿ. ಅಲ್ಲಿ ಹೋದರೆ ಮಾತಾಡೋದೇನು ಅಂತಂದರೆ, ಓಕೆ ಇವಾಗ ಥರ್ಟಿ ಫೈವ್ ಟು ಫಾರ್ಟಿ ಅಂತ ನಾವು ಹೇಳ್ತೀವಲ್ಲ, ಈ ಏಜ್ ಗ್ರೂಪಲ್ಲಿ ಹೋದಾಗ ಮಾತಾಡೋದೇನು ಅಂದರೆ, ಸೈಟ್ ತೊಗೊಂಡ್ಯಾ, ಮನೆ ತೊಗೊಂಡ್ಯಾ, ಓಕೆ ಕಾರ್ ಅಪ್ಗ್ರೇಡ್ ಮಾಡಿದ್ಯಾ, ಮನೆ ಇಂಟೀರಿಯರ್ ಮಾಡಿಸಿದ್ಯಾ, ಏನು ಮಾಡ್ತಾ ಇದೆಯಾ. ಆದರೆ ಒಬ್ಬ ಕೂಡ ಇವತ್ತು ನೀನು ಹೆಂಗಿದ್ಯಾ, ಸೊ ನೀನು ಚೆನ್ನಾಗಿದ್ಯಾ, are you happy, ಈ ಥರ ಕಾನ್ವರ್ಸೇಷನ್ಗಳೇ ಇಲ್ಲ.
ಸೊ ಹೀಗಿದ್ದಾಗ ಸೀಕಿಂಗ್ ಹೆಲ್ಪ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಇವತ್ತು. ಇದಕ್ಕಾಗಿ ನಾವು ಈಗ ಫಾರ್ ಎಕ್ಸಾಂಪಲ್ ನಾನು ಇವಾಗ ಹೇಳೋದಾದರೆ, ಮನೆಯಲ್ಲಿ ಒಂದು ಕೊಳವೆ ಸರಿ ಇಲ್ಲ ಅಂದರೆ ನಾವು ಪ್ಲಮ್ಮರ್ನ ಕರ್ಕೊಂಬಂದು ಫಿಕ್ಸ್ ಮಾಡ್ಕೋತೀವಿ, ಅಥವಾ ಹುಷಾರಿಲ್ಲ ಅಂತಂದರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಮಾತ್ರೆನ ತಗೋತೀವಿ. ಆದರೆ ಮನ್ಸಿಗೆ ಸಂಬಂಧಪಟ್ಟಿದ್ದು ಎಲ್ಲೋ ಒಂದು ಕಡೆ ನಾನು ಬ್ಲಾಕ್ ಆಗ್ತಾ ಇದ್ದೀನಿ, ಅಥವಾ ನನಗೆ ಈ ಪ್ರೆಷರ್ ಅಂತ ಅನ್ನಿಸ್ತಾ ಇದೆ, ಕೆಲಸದಲ್ಲಿ ಮಾಡುವಂಥ ಕೆಲಸದಲ್ಲಿ ಪ್ರೆಷರ್ ಅಂತ ಅನ್ನಿಸ್ತಾ ಇದೆ. ಈ ಪ್ರೆಷರ್ ಬಿಲ್ಡ್ ಆಗೋದು ಅಥವಾ ಸ್ಟ್ರೆಸ್ ಲೆವೆಲ್ ಬಿಲ್ಡ್ ಆಗೋದು ಯಾವಾಗ ಅಂತಂದರೆ ಟೂ ಮಚ್ ಆಫ್ ಎಕ್ಸ್ಪೆಕ್ಟೇಷನ್. ಈಗ ಎಕ್ಸ್ಪೆಕ್ಟೇಷನ್ ವರ್ಸಸ್ ರಿಯಾಲಿಟಿ, ಆ್ಯಂಡ್ ಬಹಳಷ್ಟು ಜನಕ್ಕೆ ರಿಯಾಲಿಟಿನ ಅಕ್ಸೆಪ್ಟ್ ಮಾಡುವಂತಹ ಪ್ರ ಏನೋ ಆ ಮನಸ್ಥಿತಿಲಿ ಇರೋದಿಲ್ಲ. ಯಾಕೆ ಅಂದರೆ ಪ್ರತಿ ಸಲ ಇಲ್ಲಿ ಕಂಪ್ಯಾರಿಸನ್ ಆಗುತ್ತೆ. ಯಾವತ್ತು ನಾನು ನನ್ನ ಪಕ್ಕದ ಮನೆಯವನಕ್ಕಿಂತನೋ ಅಥವಾ ನಾನು ಸೊಸೈಟಲ್ಲಿ ನಾನು ಹೀಗೆ ಹೀಗಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಇದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿಕೊಂಡು ಇವತ್ತು ಜನ ಹೋಗ್ತಾ ಇದ್ದಾರೆ. ನಾನು ಹಿಂದೆ ಹೇಳ್ದಂಗೆ ಸಕ್ಸಸ್ ಅನ್ನೋದು ಮೆಟೀರಿಯಲಿಸ್ಟಿಕ್ ಆಗಿದೆ. ಸೊ ಹಾಗಾಗಿ ಈ ಸ್ಟ್ರೆಸ್ಸಿಗೆ ಇನ್ ಕೇಸ್ ಫೀಲಿಂಗ್ ಸ್ಟಕ್ ಅಂತ ಇರ್ಬೋದು, ಅಥವಾ ನನ್ನ ಹತ್ರ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಇರ್ಬೋದು, ಇಲ್ಲಿ ಸೀಕಿಂಗ್ ಹೆಲ್ಪ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನಾವು ಸೈಕಾಲಜಿಸ್ಟ್ ಅಂಥೇಳಿ ಹೇಳ್ತೀವಿ. ಇವರಿಗೆ ಇವರು ಪ್ರೊಫೆಷ್ನಲ್ ಆಗಿ ಟ್ರೈನ್ ಆಗಿರ್ತಾರೆ, ಅವ್ರ ಹತ್ರ ಹೋಗಿ ನಾವು ಹೆಲ್ಪನ್ನು ಕೇಳ್ಬೋದು.